ಅದೇ ಸರ್, ಚಿಕ್ಕ ಆನೆಗಳನ್ನ ಹಿಡಿದ್ರೆ ಮ ಅದು ಹತ್ತು ವರ್ಷದಿಂದ ಹತ್ತು ವರ್ಷಕ್ಕೆ ಆನೆ ಮೆಮೊರಿ ಲಾಸ್ ಆಗುತ್ತೆ.
ಕಂಜನ್ನ ಅಂತ ಅನ್ನೋ ಹೆಸರು ಒಬ್ಬ ಯಾರೋ ಒಬ್ಬರು ವೈಲ್ಡ್ ಲೈಫ್ ಡಾಕ್ಟರ್ ಒಬ್ಬರ ಮಗನ ಹೆಸರು. ಏನು ಈಗ ದಿಗ್ಗಜ ಆನೆಗಳಿದಾವೆ, ದಿಗ್ಗಜರು. ದಿಗ್ಗಜ ಅಂದ್ರೆ ಬಲರಾಮ, ಗಜೇಂದ್ರ.
ಪ್ರಶಾಂತ್ ಆನೆ ಹೊಡೆದು ಕರಳ ಥರ ಕಾಣೋ ಥರ ಗಾಯ ಮಾಡಿತ್ತು.
ಎಲ್ಲಿಗೆ ಸರ್, ಎಲ್ಲಿಗೆ?
ಹೊಟ್ಟೆ ಹೊಟ್ಟೆ ಭಾಗಕ್ಕೆ ಇದೆಲ್ಲ ಗಾಯ ಅದೇ ಅದಲ್ಲಿ ಅಲ್ಲಿ ನೋಡಿ ಬೇಕಾದ್ರೆ ಕರಡಿಗೂ ಇದಕ್ಕೂ ಫೈಟ್ ಆಗುತ್ತೆ.
ಪ್ರಶಾಂತ ಸರಿ ಏನೂ ಆಗ್ಲಿಲ್ಲ ಅಂದಿದ್ರೆ ಅರ್ಜುನನ್ನ ಉಳಿಸ್ಕೋಬೋದಿತ್ತು.
ನಿದ್ದೆ ಆಗಲ್ಲ. ಇಲ್ಲಿ ಯಾರು ಬರ್ತಿರ್ತೀವಿ, ನಾವುಗಳೇ ಆಗಲಿ ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಏನೋ ಅವಕ್ಕೆ ಎಚ್ಚರ ಆಗ್ತಿರುತ್ತೆ. ಆ ನಿದ್ದೆನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆ ರೀತಿ ತಲೆ ತೂಗ್ತವೆ.
ಆದ್ರೆ ದೈನಂದಿನ ಇಷ್ಟು ನಡಿಬೇಕಂತ ಆನೆಗೆ ಇರುತ್ತಲ್ಲ,
ಹೌದು, ನಲ್ವತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರ್ವರೆಗೂ ಒಂದು ಆನೆ ನಡೆದೇ ನಡೆಯುತ್ತೆ.
ಬಟ್ ಇದು ಅದ್ರ ಜೀವನದ ತದ್ವಿರುದ್ಧ ಅಂತೀರಾ?
ಹೌದು.
ಅರ್ಜುನ ಸಹಾಯಕ್ಕಿಂತ ಮೊದಲು ವೈಲ್ಡ್ ಲೈಫ್ ಡಾಕ್ಟ್ರಿಂದ ಹಾರಿದ ಡಾಟ್ ಮಾಡಿದ್ದು. ಇದರ ಮುಂಗಾಲಿನ ಬಲಕಾಲಿನ ಹತ್ರ ಒಂದು ಗೆಡ್ಡೆ ಬೆಳೆದಿದೆ. ಅವತ್ತು ಬಂದಿತ್ತು ಏಕಲವ್ಯ ಹಿಡಿತಿಗೆ. ಇದು ಮೇನ್ ಇತ್ತು. ಇದ್ರ ಮೇಲೆ ಅಟ್ಯಾಕ್ ಮಾಡಕ್ಕೆ ಏಕಲವ್ಯ ನೋಡ್ತಾ ಇರ್ಬೇಕಾದ್ರೆ ವೆಂಕಟೇಶಣ್ಣ ಮಿಂಚಿನ ಥರ ಹೊಡೆದ್ರು. ಗುರಿ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮ್ಮ ಆನೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿತ್ತು ಏಕಲವ್ಯ. ಆದ್ರೆ ಅಭಿಮನ್ಯು ಕಾಡ ಒಳಗಡೆ ಕಾಡಾನೆ ಇದ್ದಾಗ ಅದರ ವರ್ತನೆನೇ ಬೇರೆ, ಇಲ್ಲಿ ಇರೋದೇ ಬೇರೆ. ಅಭಿ ಸಿಗ್ನಲ್ ಮಾಡ್ತಾ ಇದೀನಿ ಆನೆ ನಿಂತಿದೆ ಅಂತ. ಅಷ್ಟೇ ದಿನ ನನ್ನ ತಲೆಗೆ ಯಾರೋ ಇಷ್ಟಪ್ಪ ದೊಣ್ಣೆಲಿ ಹೊಡೆದಂಗೆ ಆಯ್ತು. ಇದು ಯಾರಪ್ಪ ಈ ಕಾಡೊಳಗೆ ದೊಣ್ಣೆಲಿ ಹೊಡೆಯಿರೋದು ನೋಡ್ತೀನಿ, ಇದು ಬಾಲ್ದಲ್ಲಿ ನಂಗೆ ಹೊಡೆದಿದ್ದು ತಲೆಗೆ ಡಾಬ್ ಅಂತ. ಅಭಿಮನ್ಯು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಲಿ ನಮ್ಮ ದಿವಂಗತ ವೆಂಕಟೇಶಣ್ಣ ಚೆಟ್ಟಿಯಪ್ಪ ಡಾಕ್ಟ್ರು ಇವರ ಇದರಲ್ಲಿ ದೊಡ್ಡಬೆಟ್ಟ ದೊಡ್ಡಬೆಟ್ಟ ಉಂಟಲ್ಲ, ದೊಡ್ಡಬೆಟ್ಟ ಅನ್ನೋ ಒಂದು ಬೆಟ್ಟ ಇದೆಯಲ್ಲ, ಅದನ್ನು ಲಕ್ಷಾಂತರ ವರ್ಷದ ಹಿಂದೆ ಹೇಮಾವತಿ ನದಿ ಅದನ್ನು ಭಾಗ ಮಾಡಿ ಸೀಳಿ ಎರಡು ಭಾಗ ಮಾಡ್ತದೆ. ಹೇಮಾವತಿ ನದಿಯ ಬಲದಂಡೆ ಕಟ್ಟೆಪುರ, ಎಡಭಾಗ ದೊಡ್ಡಬೆಟ್ಟ. ದೊಡ್ಡಬೆಟ್ಟ ಸುಮಾರು ಒಂದು ಒಂದು ಸಾವಿರ ಎಕರೆ, ಒಂದೂವರೆ ಸಾವಿರ ಎಕರೆ ಇದೆ. ಅದ್ರ ಪಕ್ಕ ಇರೋದೇ ಕಟ್ಟೆಪುರ. ಅಲ್ಲಿ ಹಿಂದೆ ಯಾರೋ ಒಬ್ಬ ಮೈಸೂರು ಮಹಾರಾಜರಲ್ಲ, ಯಾರೋ ಒಬ್ಬ ಪಾಳೆಗಾರ ಅಲ್ಲಿ ಮೊದಲೇ ಒಂದು ಅಣೆಕಟ್ಟು ಕಟ್ತಾನೆ.
ಪಾಳೆಗಾರ
ಅದಕ್ಕೆ ಕಟ್ಟೆ ಅಂತ ಹೇಳ, ಅದಕ್ಕೆ ಕಟ್ಟೆಪುರ ಅಂತ ಬಂತು. ಅಲ್ಲಿಂದ ನೀರು ಎಲ್ಲಿಗೆ ತಗೊಂಡೋದ. ಆ ದೊಡ್ಡ ಬೆಟ್ಟದಲ್ಲಿ ಇವರ ತಂದೆ ವೆಂಕಟೇಶಣ್ಣ ಒಂದೇ ಪೆಟ್ಟಿಗೆ ಹೊಡೆದು ಕಡಿಗಿದ್ದು, ಈಗ ಹಂಗೆ ಎರಡು ಮೂರು ಅಲ್ಲ. ಅವಾಗ ಸೌತ್ ಆಫ್ರಿಕಾದಿಂದ ಬರ್ತಿತ್ತು ಒಂದು ನೀಲಿ ಒಂದು ಮೆಡಿಷನ್, ಈಗಿನ ಕಲಬೆರಕೆ ಅಲ್ಲ. ಯಾಕೆಂದ್ರೆ ಈಗ ಎರಡು ಸತಿ ಮೂರು ಸತಿ ಹೊಡೆದ್ರು ಆನೆ ಬೀಳೋದೇ ಇಲ್ಲಲ್ಲ, ನೋಡಿರಲ್ಲ. ಅದೇ ಗೋಪಿ. ಇದೊಂದು ಸೊ ಆವಾಗಲೂ ಅಷ್ಟೇ ಯಾರನ್ನೂ ಕೊಂದಿರೋದಿಲ್ಲ, ಏನೂ ಇಲ್ಲ. ಆವಾಗ ಈ ಇದನ್ನ ಹಿಡಿದಾಗ ಏನು ಈಗ ದಿಗ್ಗಜ ಆನೆಗಳಿದಾವೆ, ದಿಗ್ಗಜರು. ದಿಗ್ಗಜ ಅಂದ್ರೆ ಬಲರಾಮ, ಗಜೇಂದ್ರ, ಹರ್ಷ,
ಹರ್ಷ, ವಿಕ್ರಮ,
ವಿಕ್ರಮ್, ಈ ಆನೆ ಇವೆಲ್ಲನೂ ಆ ಸಮಯದಲ್ಲೇ ಹಿಡಿದಿದ್ವು, ಹತ್ತು ಹನ್ನೆರಡು ಆನೆಗಳ. ವೆಂಕಟೇಶ್ ಅಣ್ಣ ಒಂದೊಂದೇ ಪೆಟ್ಟಿಗೆ ಹೊಡೆದು ಬೀಳಿಸ್ತಾವೆ ಇವೆಲ್ಲ. ಇದು ನಮ್ಮ ಸಕಲೇಶ್ಪುರದ್ದು. ಇಲ್ಲಿ ಇರೋ ಏಯ್ಟಿ ಪರ್ಸೆಂಟ್ ಆನೆಗಳು ನಮ್ಮ ಆನೆಗಳು.
ಕಂಜನ್ನು ಯಶ್ಲೂರು ಭಾಗದಲ್ಲಿ ಹಿಡಿದಿದ್ದು ಎರಡು ಸಾವಿರದ ಹದಿನಾರರಲ್ಲಿ.
ಕಂಜನ್ನ ಎಷ್ಟೂರು ಭಾಗದಲ್ಲಿ ಹಿಡಿತಾರೆ. ಆವಾಗ ಒಂದು ನಾಲ್ಕನೆಗೇನೋ ಕಾರ್ಯಾಚರಣೆ ಇದೆ ಇರುತ್ತೆ. ಅಡಿಕೆ ತೋಟದಲ್ಲಿ ಬಿದ್ದಿರುತ್ತೆ, ಒಂದು ಒಂದು ಅಡಿಕೆ ತೋಟದಲ್ಲಿ ಬಿದ್ದಿರುತ್ತೆ. ಅಡಿಕೆ ತೋಟದಲ್ಲಿ ಇದಿರುತ್ತಲ್ಲ
ಸರಿ, ಹೆಣ್ಣಾನೆ ಮುದ್ದಾಟ ನೋಡಿ.
ಚರಂಡಿ.
ಚರಂಡಿ, ಆ ಚರಂಡಿಗೆ ಬಿದ್ದಿರುತ್ತೆ. ಆವಾಗ ಹೇಳಕ್ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಹೇಳಕ್ಕೆ ಆಗ್ತಿರಲಿಲ್ಲ. ಆವಾಗ ಒಂದು ಗ್ಲೂಕೋಸ್ನ ಎಕ್ಸ್ಟ್ರಾ ಗ್ಲೂಕೋಸ್ನ ಹಾಕಿ ಮತ್ತೆ ಏಳಿಸ್ತಾರೆ ಇದನ್ನ. ಇದು ಸ್ವಲ್ಪ ಕ ಹುಲಿ ಕಾರ್ಯಾಚರಣೆಗೆ ಫೇಮಸ್ಸು. ಹುಲಿಗೆ ಅದು ಧೈರ್ಯ ಮಾಡುತ್ತೆ. ಹುಲಿ ಕಾರ್ಯಾಚರಣೆ ಅಂದರೆ ಭೀಮನ್ನು ಕಂಜನ್ನು ಸ್ವಲ್ಪ ತಗ ಯೂಸ್ ಮಾಡ್ಕೋತಾರೆ. ಇದು ಏನಂದ್ರೆ ಪ್ರಶಾಂತ್ ಆನೆ ಹೊಡೆದ್ಬಿಟ್ಟು ಇದಕ್ಕೆ ಕಳ್ಳನೆ ಕಾಣೋ ರೀತಿ ಪ್ರಶಾಂತ್ ಆನೆ ಹೊಡೆದು ಕಳ್ಳ ಥರ ಕಾಣೋ ಥರ ಗಾಯ ಮಾಡಿತ್ತು.
ಎಲ್ಲಿಗೆ ಸರ್? ಎಲ್ಲಿಗೆ?
ಹೊಟ್ಟೆ ಹೊಟ್ಟೆ ಭಾಗಕ್ಕೆ ಇದೆಲ್ಲ ಗಾಯ ಅದೇ ಅದಲ್ಲಿ ಅಲ್ಲಿ ಹೊಟ್ಟೆ ಭಾಗ ಆ ಕಡೆ ಸೈಡ್ ಹೊಟ್ಟೆ ಅಲ್ಲಿ ತಳದಲ್ಲಿ ಕಾಣ್ತಿದೆ ನೋಡಿ, ಅಲ್ಲಿ ಏಟಾಗಿತ್ತು.
ಹೊಟ್ಟೆ ಭಾಗ
ಆಮೇಲೆ ಅದನ್ನು ತುಂಬ ದಿನ ಗಾಯ ಹಂಗೆ ಇದ್ದು ಕ್ಲಿಯರ್ ಆಗಿದೆ. ಇವಾಗ ಚೆನ್ನಾಗಿದೆ.
ಸರ್. ಇದು
ವಯಸ್ಸಲ್ಲೂ ಚಿಕ್ಕ ಆನೆ, ಚೆನ್ನಾಗಿದೆ. ದಸರಾಕ್ಕೆ ಯೂಸ್ ಮಾಡ್ಕೋಬೋದು.
ಸರ್, ಇದು ಗೌಡ್ರೆ, ಇದ್ರದ್ದು ಏನ್ ಸರ್ ವಿಶೇಷತೆ ನಿಮ್ಮ ಪ್ರಕಾರ? ಭಾರಿ ತರಲೆ ಅಂತೀರಾ,
ಇದೊಂದು ಪಾಪದ ಆನೆನೇ. ತರಲೆ ಎಲ್ಲ ಆನೆಗಳಿಗೆ ಅದೆಲ್ಲ ಒಂದು ಸ್ವಾಭಾವಿಕ. ಇದು ಈ ಹೆಸರು ಕಂಜನ್ನ ಅಂತ ಅನ್ನೋ ಹೆಸರು ಒಬ್ಬ ಯಾರೋ ಒಬ್ಬರು ವೈಲ್ಡ್ ಲೈಫ್ ಡಾಕ್ಟರ್ ಒಬ್ಬರ ಮಗನ ಹೆಸರು, ಅವ್ರ ಮಗನ ಹೆಸರೇ ಇಡ್ತಾರೆ ಕಂಜನ್ ಅಂತ.
ಅದು ಇಡ್ಬೋದಾ ಸರ್ ಹಾಗೆ?
ಯಾ ಈಗಿರೋ ಆನೆಗಳೆಲ್ಲ ಹೆಚ್ಚು ಕಡಿಮೆ ಅಲ್ಲಿ ನಮ್ಮಲ್ಲಿರೋ ಕಾಡಾನೆಗಳು ಇರ್ಬೋದು, ಇಲ್ಲಿ ಊರಾನೆಗಳಿರ್ಬೋ ಇರ್ಬೋದು, ಎಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳ ಅಜ್ಜಿ ಅಜ್ಜ ಅಣ್ಣ ತಮ್ಮ ಅವ್ರದ್ದು ಹೆಸರೇ ಇಟ್ಟಿರೋದು. ವೈಲ್ಡ್ ಲೈಫ್ ಡಾಕ್ಟರ್ ಹೆಸರು ಕಂಜನ್ ಅಂತ ಅದು ಇಟ್ಟಿರೋದು. ಇದು ಪ ಯಾರನ್ನೂ ಸಾಯಿಸಲಿಲ್ಲ, ಯಾರಿಗೂ ತೊಂದರೆ ಕೊಡಲಿಲ್ಲ. ಒಟ್ಟಾರೆ ಒಂದು ಲೆಕ್ಕ ಜಮಾ ಮಾಡಬೇಕಿತ್ತು. ಒಂದು ಸರ್ಕಾರ ಒಂದು ಆದೇಶ ಬಂತು, ಹಿಡೀರಿ ಒಂದು ಮೂರು ನಾಲ್ಕು ಆನೆ ಅಂತ. ಎಲ್ಲೋ ಕಾಡಲ್ಲಿ ಪಾಪದ ಆನೆ ಯಾರನ್ನು ಏನು ಮಾಡ್ದಲ್ಲೇ ಸ್ವಚ್ಛಂದವಾಗಿ ಅದರ ಕುಟುಂಬದ ಜೊತೆ ಇದ್ದ ಆನೆನೇ ಹಿಡಿದು ಇಲ್ಲಿಗೆ ತಂದರು. ಆದರೂ ಇಲ್ಲೂ ಒಂದು ಸೌಮ್ಯ ಸ್ವಭಾವ, ಆದರೆ ಮುಂದೆ ಒಳ್ಳೆ ಫ್ಯೂಚರ್ ಇದೆ.
ಸರ್ ಎಷ್ಟು ಏಜ್ ಇರ್ಬೋದು ಅಂತೀರಾ ಗೌಡ್ರೆ?
ಅದರದ್ದು ಕಿವಿ ಎಲ್ಲ ನೋಡಿದರೆ ಒಂದು ಮೂವತ್ತು ಮೂವತ್ತೆರಡು ವರ್ಷ ಇರ್ಬೋದು ಆನೆ ಅಷ್ಟೇ. ಆದರೂ ಒಂದು ಕಟ್ಟು ಮಸ್ತಾಗಿದೆ ಆನೆ, ಹೈಟ್ ಇದೆ, ಒಳ್ಳೆ ಕೋರೆ ಇದೆ, ಒಳ್ಳೆ ಮೈಕಟ್ಟಿದೆ, ಒಳ್ಳೆ ಬಾಡಿನೂ ಚೆನ್ನಾಗಿದೆ. ಬೇರೆ ಆನೆ ಹಂಗೆ ಥರ ಅಲ್ಲ ನೋಡಿ, ಅದರದ ಹೈಟ್ ಎಷ್ಟಿದೆ. ಸ್ವಲ್ಪ ಯಾಕೋ ಮೈ ಬಿಟ್ಟಿದ್ದಾನೆ, ಅಂದರೆ ವೀಕ್ ಆಗಿದ್ದಾನೆ, ಏನೋ ಚಿಕ್ಕ ಸಮಸ್ಯೆ ಇರ್ಬೋದು, ಅಲ್ಲಿಂದ ಇಲ್ಲಿಗೆ ಹೊಂದ್ಕೆನಕ್ಕೆ ಆಗಿಲ್ಲೇನ. ಆದರೆ ಮುಂದೆ ಭವಿಷ್ಯದ ಆನೆಗಳು ಇವೆಲ್ಲ.
ಸರ್ ಇದು ಮೋಹಿತ್ ಅವರೇ, ಸ್ವಲ್ಪ ನಿಮಗೆ ಒಂದು ಆನೆನ ಈ ರೀತಿ ತಂದು ಇಲ್ಲಿ ಕಟ್ಟಿ ಹಾಕ್ತಾರೆ, ಅದ್ರ ಆಕ್ಷನ್ಸ್ ನೋಡಿ ಪಾಪ ಅದೆಷ್ಟು ಕಷ್ಟ ಪಡ್ತಾ ಇದೆ. ಇದು ದೈನಂದಿನ ಜೀವನ ಅಂತೀರಾ ಆನೆದು?
ಅದೇ ಸರ್, ಚಿಕ್ಕ ಆನೆಗಳನ್ನ ಹಿಡಿದ್ರೆ ಮ ಅದು ಹತ್ತು ವರ್ಷದಿಂದ ಹತ್ತು ವರ್ಷಕ್ಕೆ ಆನೆ ಮೆಮೊರಿ ಲಾಸ್ ಆಗುತ್ತೆ.
ಹಾ, ಹೇಳಿ ಹೇಳಿ
ಹತ್ತು ಹತ್ತು ವರ್ಷದಿಂದ ಹತ್ತು ವರ್ಷಕ್ಕೆ ಮೆಮೊರಿ ಲಾಸ್ ಆಗುತ್ತೆ, ಅರ್ಥ ಆಯ್ತಾ? ಯಾವಾಗ ನೀವು ಚಿಕ್ಕ ವಯಸ್ಸಿನ ಆನೆಗಳನ್ನ ನಾವು ಹಿಡಿದು ಪಳಗಿಸಿ ಈ ಥರ ತರ್ತೀವಿ, ಮನುಷ್ಯನ ಜೊತೆ ಅವು ನಾನು ಇದ್ದೆ, ನನ್ನ ಜೀವನನೇ ಇದು ಅಂತ ಅಟ್ಯಾಚ್ಮೆಂಟ್ ಆಗಿ ಅದನ್ನ ದಿನನಿತ್ಯ ನಡ್ಕೋಗ್ಬಿಡ್ತವೆ. ವಯಸ್ಸಾಗಿರೋ ಆನೆಗಳನ್ನ ನೀವೇನಾರ ಹಿಡಿದು ತಂದು ಟ್ರೈನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅದು ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಈ ಇದಕ್ಕೆ ಈ ಜೀವನಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು. ಅವಾಗ ಸೊರಗ್ತವೆ, ಯೋಚನೆ ಮಾಡಿ ಸತ್ತೋಗ್ತವೆ. ಸ್ವಲ್ಪ ಸೆನ್ಸಿಟಿವ್ ಪ್ರಾಣಿ ಆನೇಲಿ.
ಸುಮಾರು ಎಷ್ಟು ವರ್ಷ ಆಗಿದೆ ಸರ್ ಕಂಜನ್ ಹಿಡಿದು?
ಕಂಜನ್ ಹಿಡಿದು ಒಂದು ಹತ್ತು ಹನ್ನೊಂದು ವರ್ಷ ಆಗಿರುತ್ತೆ ಅಷ್ಟೆ.
ಅದು ನೀವು ನೋಡಿದ್ರ ತಲೆ ಮೇಲೆಲ್ಲ ಹೂ ಹುಲ್ಲು ಹಾಕೊಳ್ಳೋದು, ಆಕ್ಷನ್ ಮಾಡೋದು, ನಿಮ್ಗೇನ್ ಅನ್ಸುತ್ತೆ?
ಹೌದು, ಅದು ಟೈಮ್ ಪಾ ಈಗ ನಿದ್ದೆ ಮಾಡಿರಲ್ಲ ಎಲ್ಲ ಆನೆಗಳು ಕಾಡಲ್ಲಿ ಇದ್ದಿದ್ದು ಸ್ವಚ್ಛ ಫ್ರೀ ಇರೋ ಆನೆ ಒಂದು ತ್ರೀ ಫೋರ್ ಅವರ್ಸ್ ನಿದ್ದೆ ಮಾಡ್ತವೆ. ಇವಾಗ ನಿದ್ದೆ ಆಗಲ್ಲ. ಇಲ್ಲಿ ಯಾರು ಬರ್ತಿರ್ತೀವಿ, ನಾವುಗಳೇ ಆಗಲಿ ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಏನೋ ಅವಕ್ಕೆ ಎಚ್ಚರ ಆಗ್ತಿರುತ್ತೆ. ಆ ನಿದ್ದೆನ ಕಂಟ್ರೋಲ್ ಮಾಡ್ಕೊಳಕ್ಕೆ ಆ ರೀತಿ ತಲೆ ತೂಗ್ತವೆ.
ಅದು ತಲೆಗಿದು ಹಾಕೊಳ್ತಾ ಇರುತ್ತೆ.
ಅದು ಮಾಮೂಲಿ, ಅದು ತಲೆಗೆ ಎರ್ಚ್ಕೊಳ್ಳೋದು, ಅದು ಸೊಳ್ಳೆ ಗಿಳ್ಳೆಗಾಗಲಿ ಇನ್ನೊಂದಕ್ಕಾಗಲಿ ಕಡ್ತಾ ಬಂದಿದ್ದ ಜಾಗಕ್ಕೆ ಎರ್ಚ್ಕೊಳ್ತವೆ.
ಬಟ್ ನೀವು ನೋಡ್ತಾ ಇದ್ದೀರ ಅದು ಎಷ್ಟೊಂದು ಇದು ಮಾಡ್ತಾ ಇದೆ ಅಂತ ಹೇಳಿ, ನಿಂತಲ್ಲೇ ನಿಲ್ಲಿಸೋದು. ಆದ್ರೆ ಇದೇ ತರನೇ ಕ್ಯಾಂಪಲ್ಲೂ ಇದೇ ರೀತಿನೇ.
ಹೌದು ಹೌದು, ಅವು ಅಲ್ಲಿ ಕ್ಯಾಂಪಲ್ಲಿ ಕಟ್ಟು ರೂಢಿ ಮಾಡಿರ್ತಾರಲ್ಲ ಒಂದೇ ಜಾಗದಿಂದ, ಆ ಕ ಬೇಡಿ ಹಾಕ್ಬಿಟ್ಟು ಬಿಟ್ಟು ಬಂದು ತಂದು ಕಟ್ಟಿದ್ರೆ ಅವು ಟೈಮ್ ಪಾಸ್ ಮಾಡಾಕ ಹಂಗೆ ತಲೆ ತೂಗ್ತವೆ.
ಹಾ ಹಾ ಅಲ್ಲ, ಈಗ ಕ್ಯಾಂಪಲ್ಲೆಲ್ಲ ದುಬಾರ ಎಲ್ಲ ಅದನ್ನ ಫಾರೆಸ್ಟ್ ಒಳಗ್ ಬಿಡ್ತಾರಲ್ಲ,
ಯಾವುದೇ ಆನೆ ಆದರೂ ಒಂದೇ ಜಾಗದಲ್ಲಿ ಕ ಅದು ಬಿಡ್ತಾರೆ, ನಾಲ್ಕು ಗಂಟೆಗೆ ವಾಪಸ್ ಕ ತಗೊಬಂದು ಕಟ್ಟಾಕ್ತಾರಲ್ಲ.
ಆದ್ರೆ ದೈನಂದಿನ ಇಷ್ಟು ನಡಿಬೇಕಂತ ಆನೆಗೆ ಇರುತ್ತಲ್ಲ.
ಹೌದು, ನಲ್ವತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರ್ವರೆಗೂ ಒಂದು ಆನೆ ನಡೆದೇ ನಡೆಯುತ್ತೆ.
ಬಟ್ ಇದು ಅದ್ರ ಜೀವನದ ತದ್ವಿರುದ್ಧ ಅಂತೀರಾ?
ಹೌದು ಹೌದು, ಕದ್ರಿ ಪಾರ್ಕ್ ಎಲ್ಲ ಇದ್ದಿದ್ದು, ಅಲ್ಲಿಂದ ತಂದಿದ್ದು.
ಹಾ ಹಾ, ಅಲ್ಲಿತ್ತ ಇದು ಏಕಲವ್ಯ ತರ ಡುಬ್ಬ ದೊಡ್ಡದಿದೆ. ಯಾವ್ದು ಸರ್ ಇದು ಆನೆ? ಇದು
ಇದು ಪ್ರಶಾಂತ ಆನೆ. ಪ್ರಶಾಂತ ಆನೆ ಕೊಡಗಿನಲ್ಲಿ ಹಿಡಿತಾರೆ. ಆಮೇಲೆ ಒಂದು ಕದ್ರಿ ಪಾರ್ಕ್ ಅಂತ ಅಲ್ಲಿ
ಎರಡು ಸಾವಿರದ
ಮಂಗಳೂರು.
ಮಂಗ್ಳೂರು ಅಲ್ಲಿ ಕೊಡ್ತಾರೆ. ಅಲ್ಲಿ ಆ ಸೆಕೆ ಮತ್ತು ಅಲ್ಲಿ ಮೇಂಟೆನೆನ್ಸ್ ಸರಿ ಇಲ್ದಲೆ ಈ ಆನೆನ ಮತ್ತೆ ವಾಪಸ್ ತಂದು ಸರ್ಕ ಅರಣ್ಯ ಇಲಾಖೆಯವರು ಇಲ್ಲಿ ಸಾಕ್ತಾರೆ. ಈ ಆನೆದ ಬಗ್ಗೆ ಮಾತಾಡಬೇಕು ಅಂದ್ರೆ ಸುಮಾರು ಮಾತಾಡೋದಿದೆ. ಅರ್ಜುನ ಸಹಾಯಕ್ಕಿಂತ ಮೊದಲು ವೈಲ್ಡ್ ಲೈಫ್ ಡಾಕ್ಟ್ರಿಂದ ಹಾರಿದ ಡಾಟ್ ಮಾಡಿದ್ದು ಇದರ ಮುಂಗಾಲಿನ ಬಲಕಾಲಿನ ಹತ್ರ ಒಂದು ಗೆಡ್ಡೆ ಬೆಳೆದಿದೆ, ಆ ಸೈಡು ರೈಟ್ ಸೈಡಿಗೆ ಅಲ್ಲಿಗೆ ಬೀಳ್ತದೆ. ಅವತ್ತು ಈ ಏನು ಈ ಪ್ರಶಾಂತ ಸರಿ ಏನೂ ಆಗಲಿಲ್ಲ ಅಂದಿದ್ರೆ ಅರ್ಜುನನ್ನ ಉಳಿಸ್ಕೋಬೋದಿತ್ತು. ಇದಕ್ಕೆ ಈ ಆನೆಗೆ ಯಾವಾಗ ಇವರು ಡಾಟ್ ಮಾಡಿದ್ದು ಬಿತ್ತು, ಈ ಆನೆ ಬಂದು ಬಿದ್ದೋಗ್ತದೆ. ಈ ಆನೆಗೆ ಟ್ರೀಟ್ಮೆಂಟ್ ಕೊಡೋದು, ನೀರು ಉಯ್ಯೋದು, ಗಾಳಿ ಬೀಸೋದು, ಇನ್ನು ರಿವರ್ಸಿನಂತೆ ಆ ಇಂಜೆಕ್ಷನ್ ಅಂತೆ ಈ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಆ ಅರ್ಜುನನ್ನ ಮರೆತು ಬಿಟ್ರು. ಇಲ್ಲ ಅಂದ್ರೆ ಅವತ್ತು ಈ ಏನು ಇದಕ್ಕೇನೂ ಆಗಲಿಲ್ಲ ಅಂದಿದ್ರೆ ಅರ್ಜುನ ಇನ್ನೂ ಬದುಕಿರ್ತಿದ್ದ.
ಅಂದ್ರೆ ನಿಮ್ಮ ಪ್ರಕಾರ ಡಿ ಆರ್ ಎಫ್ ಈಗ ಆನೆ ಮೇಲೆ ಇದ್ರು
ಕೂತಿದ್ರು. ಯಾವುದೋ ಒಂದು ಅದೃಷ್ಟ ಚೆನ್ನಾಗಿ ಕಾಲಿಗೆ ಬೀಳೋ ಚಾನ್ಸ್ ಇತ್ತು. ಫಿಫ್ಟಿ ಫಿಫ್ಟಿಯಲ್ಲಿ ಬದುಕಿಂದ್ರು. ಕಾಲಿಂದ ಕೆಳಗೆ ಅಲ್ಲೊಂದಿಷ್ಟು ಸ್ವಲ್ಪ ಗೆಡ್ಡೆ ಬೆಳೀತು. ಈಗಲೂ ನೋಡಿ ಅಲ್ಲಿ ಡಾಟಾ ಜಾಗ ಒಂದಿಷ್ಟು ಸ್ವಲ್ಪ ಗೆಡ್ಡೆ ಇದೆ. ಅವತ್ತು ಈ ಆನೆ ಮೇಲೆ ಡಾಟಾ ಆಗಲಿಲ್ಲ ಅಂದಿದ್ರೆ ನಾವು ಅರ್ಜುನನ್ನು ಉಳಿಸ್ಕೋಬೋದಿತ್ತು.
ಪ್ರಶಾಂತ್ನ ನೀವು ಆಮೇಲೆ ನೀವು ಯಾವ್ದಾದ್ರು ಕಾರ್ಯಾಚರಣೆಯಲ್ಲಿ ನೋಡಿದ್ ನೆನಪು
ತುಂಬ ಕಾರ್ಯಾಚರಣೆಗೆ ಬಂದಿದೆ.
ಕರಡಿ ಕಾರ್ಯಾಚರಣೆ, ಸಿಹಿ
ಸರ್? ಇಲ್ಲಿ ಇಲ್ಲಿ ಬನ್ನಿ ಸರ್.
ತುಂಬ ಮೂಡಿಗೆರೆಗೆ ಬಂದಿತ್ತು. ಆಮೇಲೆ ಏಕಲವ್ಯನ ಹಿಡಿಯೋತ್ತಿಗೆ ಬಂದಿತ್ತು. ಏಕಲವ್ಯನ ಹಿಡಿಯೋಕ್ಕಿಂತ ಹೊಡಿ ಹಿಡಿಯೋಕ್ಕಿಂತ ಹಿಡಿಯೋಕ್ಕೆ ಅಂತ ಅಭಿಮನ್ಯು ಮೇಲೆ ವೆಂಕಟೇಶಣ್ಣ ಎಲ್ಲ ಹೋದಾಗ ಗನ್ನರಿಲ್ಲ ಅಂತ ಹೇಳಿ ಗನ್ನೆ ಬ ಮೂಡಿಗೆರೆ ತಾಲೂಕರು ತಂದಿರಲಿಲ್ಲ ಫಾರೆಸ್ಟ್ನವರು. ಅವತ್ತು ಬಂದಿತ್ತು ಏಕಲವ್ಯನ ಹಿಡಿಯೋತ್ತಿಗೆ. ಇದು ಮೇಯ್ನ್ ಇತ್ತು. ಇದ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಏಕಲವ್ಯ ನೋಡ್ತಾ ಇರ್ಬೇಕಾದ್ರೆ ವೆಂಕಟೇಶಣ್ಣ ಮಿಂಚಿನ ಥರ ಹೊಡೆದ್ರು. ಅದು ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಕೆಲವೇ ಸೆಕೆಂಡಲ್ಲಿ ಹೊಡೆದ್ರು. ಬೇರೆಯಾದ್ರೆ ಹಿಂಗೆ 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 ಗುರಿ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮ್ಮ ಆನೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿತ್ತು ಏಕಲವ್ಯ. ಆಮೇಲೆ ಇದನ್ನ ಬಿಡ್ತು, ಅಭಿಮನ್ಯು ಮೇಲೆ ಹೋಗಿ ಅಟ್ಯಾಕ್ ಮಾಡ್ತು ಏಕಲವ್ಯ.
ನಿಮ್ಮ ಪ್ರಕಾರ ವೆಂಕಟೇಶ್ ಅವರು ಒಂದ್ ವೇಳೆ ಬದುಕು ಬದುಕಿದ್ರೆ ಅರ್ಜುನಾನೇ ಸಾಯ್ತಾ ಇರ್ಲಿಲ್ಲ ಅನ್ಕೊಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸಾಯ್ತಿರ್ಲಿಲ್ಲ. ವೆಂಕಟೇಶ್ ಅಣ್ಣ ಅದಕ್ಕೆ ಏನಾರು ಪ್ಲ್ಯಾನ್ ಮಾಡ್ತಿದ್ರು. ಮತ್ತೊಂದು, ಕಾಡೊಳಗೆ ಹೋಗೋಕ್ಕಿಂತ ಮೊದಲು ವೆಂಕಟೇಶ್ ಅಣ್ಣ ಯಾರನ್ನಾರ ಕಳಿಸಿ ಎಷ್ಟು ಆನೆ ಇದ್ದಾವೆ, ಯಾವ ಆನೆ ಇದ್ದಾವೆ ಅಂತ ನೋಡ್ತಿದ್ರು. ಮದ ಬಂದಿದ್ದ ಆನೆ ಉಂಟು ಅಂದಿದ್ರೆ ಅವರು ಅದ್ರೊಳಗೆ ಹೋಗಕ್ಕೂ ಬಿಡ್ತಿರ್ಲಿಲ್ಲ. ಅಕಸ್ಮಾತ್ ಅವರು ಆನೆ ಮೇಲೆ ಇದ್ದಿದ್ರು, ಅರ್ಜುನ ಆನೆ ಮೇಲೆ ಇದ್ದಿದ್ರೆ ಅವರು ಅದು ಆನೆ ಅಲ್ಲಿಂದ ಕಾಡಾನೆ ಅರ್ಜುನನ ಹುಡುಕಿ ಬರೋಕ್ಕಿಂತ ಮೊದಲೇ ಅದನ್ನ ಹೊಡೆದಾಕ್ತಿದ್ರು. ಅಲ್ಲಿ ಎಷ್ಟಪ್ಪ ಒಂದು ಗೆಡ್ಡೆ ಬೆಳೆದುತ್ತೆ ಆ ಬಲ್ದೆ ಕಾಲ ಹತ್ರ ಈ ಈ ಈ ಇಂತಲ್ಲಿ ಅದೇ ಪೆಟ್ಟು.
ಅದೇ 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 ಅದೇನಾ ಬಿದ್ದಿರೋದು ಅದು?
ಸರಿ ಸರ್. ಮೋಹಿತ್ ಸರ್, ನಿಮಗೆ ಪ್ರಶಾಂತ್ ಆನೆಗೆ ಹೇಗೆ ಸರ್ ಇದು?
ಸರ್ ಟೂ ತೌಸಂಡ್ ಏಯ್ಟಲ್ಲೇನೋ ಇದು ಕ್ಯಾಪ್ಚರ್ ಆಗೋದು.
ಏ ನಾವು ಇಲ್ಲಿ ಆನೆ ಹತ್ರ ಇದ್ದೀವಿ.
ಇದು ಕ್ಯಾಪ್ಚರ್ ಆಗಿ ಈ ಆನೆನ ಒಂದು ಪಾರ್ಕಿಗೆ ಕೊಡ್ತಾರೆ. ಪಾರ್ಕಲ್ಲಿ ಇದು ಬರೀ ಆ ಪ್ರವಾಸಿಗರನ್ನ ಕರ್ಕೊಂಡು
ಅಲ್ಲೇ ಇದೀವಿ ನಾವು.
ಬರೀ ಅದ್ರ ಬೆನ್ನು ಹಾಳಾಗಿದೆ ಸ್ವಲ್ಪ, ಅದಕ್ಕೇ ಕಾರಣ. ಒಂದು ನಾಲ್ಕೈದು ಜನ ಹೇರ್ಕೊಂಡು ಬರೀ ಸುತ್ತದೇ ಆಗುತ್ತೆ.
ಏನ್ ಸರ್ ಏನ್ ಸರ್
ಅದು ಪಾರ್ಕಿಗೆ ಕೊಟ್ಟಿರ್ತಾರೆ, ಇದು ಸರ್ಕಾರದಿಂದ ಅವ್ರೆ ಪಾರ್ಕಲ್ಲಿ ಇಟ್ಟಿರ್ತಾರೆ. ಆಮೇಲೆ ಅಲ್ಲೇನೋ ಸರಿ ಆಗ್ದಾನೆ ಮತ್ತೆ ವಾಪಸ್ ಬಂದು ದುಬಾರೆ ಕ್ಯಾಂಪಿಗೆ ಕೊಡ್ತಾರೆ. ದುಬಾರೆ ಕ್ಯಾಂಪಿಗೆ ಕೊಟ್ಟಿದ್ರೆ ಟೂ ತೌಸಂಡ್ ಟ್ವೆಲ್ಲಿಂದ ಬರ್ತಿದ್ದೆ ಕಾರ್ಯಾಚರಣೆಗೆ. ತುಂಬ ಧೈರ್ಯ ಮಾಡುತ್ತೆ ಸ್ವಲ್ಪ. ಕರಡಿ ಕಾರ್ಯಾಚರಣೆಯಲ್ಲಿ ಇದೇ ಮುಂದಿದ್ದಿದ್ದು ನೋಡಿ ಬೇಕಾದ್ರೆ. ಕರಡಿಗೂ ಇದಕ್ಕೂ ಫೈಟ್ ಆಗುತ್ತೆ. ಕರಡಿ ಆನೆಗೆ ಎಲ್ಲ ಸುಗ್ರೀವ, ಈ ಅಶ್ವತ್ಥಾಮ, ಭೀಮ ಎಲ್ಲ ಹಿಂದೆ ಹೋದರೆ ಇದು ಸ್ವಲ್ಪ ಮುಖ ಕೊಟ್ಟು ನಿಂತಿತ್ತು, ಫೈಟು ಆಡ್ತು. ಕರಡಿಂದು ಹಗ್ಗ ಹಾಕ್ಬೇಕಾದ್ರೆಲ್ಲ ಸ್ವಲ್ಪ ಅಗ್ರೆಸಿವ್ ಆದಾಗ ಇದೇ ಕರಡಿ ಹೊಡೆದ ಹೊಡೆದು ಎದುರಿಸಿದ್ದು. ಕ್ಯಾಪ್ಚರ್ ಆಗುವಾಗ ಅಭಿ ಅಭಿಮನ್ಯು ಇತ್ತು, ಫೈಟಿಗೆ ಬಿದ್ದು ಆಮೇಲೆ ಡಾಟ್ ಆಯಿತು. ಡಾಟ್ ಆದಮೇಲೆ ಆನೆ ಬಿತ್ತು. ಆನೆ ಬಿದ್ದು ಎದ್ದಾದ್ಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡೋದೇ ಇದು. ಸ್ವಲ್ಪ ಕಾರ್ಯಾಚರಣೆಗೆ ಟೂ ತೌಸಂಡ್ ಟ್ವೆಲ್ಲಿಂದ ಬರ್ತಿದೆ. ಒಳ್ಳೆ ಆನೆ ಸರ್ ಅದು.
ಅದೇನಂತ ತಿಳ್ಕೊಂಡು ಗೊತ್ತಾ, ಇದು ಯಾವುದೋ ಇದು ಕಾಡಾನೆ ನಮ್ಮದು, ಇದು ನಮ್ಮಲ್ಲಿ ಇದಿತ್ತಲ್ಲ ಮಕನ, ಅದು ಅಂತ ತಿಳ್ಕೊಂಡಿತ್ತು.
ಕಾಡಾನೆ
ಹಿಂದೆ ಇಲ್ಲೆಲ್ಲ ಬಂದು ಸ್ಟೇಟ್ ಲೆವೆಲ್ ಕಬಡ್ಡಿ ಎಲ್ಲ ಆಡಿದ್ದೀನಿ. ಆದರೆ ಈಗ ನನಗೆ ತುಂಬ ಖುಷಿ ಆಗ್ತಿದೆ. ಮತ್ತೊಂದು ಬೇಜಾರು ಅಂದರೆ ಹಿಂದೇನು ಸುಮಾರು ಸರಿ ಬರ್ಬೋದಿತ್ತಲ್ಲ ಅಂತ. ಆನೆಗಳನ್ನ ಮಾತಾಡಿಸಿ ಆಮೇಲೆ ನಮ್ಮ ಶೆಟ್ರದ್ದು ಒತ್ತಾಯಕ್ಕೂ ಬೇರೆ ಅದೆಲ್ಲವೂ ಸೇರಿ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ ನಂಗೆ ಜೀವನದಲ್ಲಿ ಒಂದು ಒಳ್ಳೆ ಘಟನೆಗಳು ಅಂದರೆ ಈ ಇದ್ದರಲ್ಲಿ ಇದು ಒಂದು. ಇದ್ರ ಜೊತೆ ಈ ಈ ಅಭಿಮನ್ಯು ಜೊತೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಆನೆ ಹಿಡಿಯ ಕಾರ್ಯಾಚರಣೆಗೆ ಹೋಗಿದ್ದೀನಿ.
ಆದರೆ ಒಂದು ನೂರೈವತ್ತು ಆನೆ ಜಾಸ್ತಿ ಹಿಡಿದಿರ್ಬೋದು, ಒಂದು ಐವತ್ತು ಹುಲಿ ಎಲ್ಲ ಹಿಡಿದಿರ್ಬೋದು. ಅಭಿಮನ್ಯು ಅಭಿಮನ್ಯನೇ, ಅಭಿಮನ್ಯುಗೆ ಯಾರು ಸಾಟಿ ಇಲ್ಲ. ಆದರೆ ಅಭಿಮನ್ಯು ಕಾಡು ಒಳಗಡೆ ಕಾಡಾನೆ ಇದ್ದಾಗ ಅದರ ವರ್ತನೆನೇ ಬೇರೆ, ಇಲ್ಲಿ ಇರೋದೇ ಬೇರೆ. ಅಭಿ ನಾನು ಇದರಿಂದ ಹಿಂದೆನೂ ಸುಮಾರು ನಡ್ಕೊಂಡು ಹೋಗಿದ್ದೀನಿ, ಅಭಿಮನ್ಯು ಮೇಲೆ ಕೂತ್ಕೊಂಡು ಹೋಗಿದ್ದೀನಿ. ಇದಕ್ಕೆ ಅಭಿಮನ್ಯುಗೆ ಒಂದು ವಿಚಾರ ಆಗಲ್ಲ, ಎಲ್ಲ ಸರಿ. ಆದರೆ ಅದ್ರ ಹಿಂದ್ಗಡೆ ಹೋದರೆ ಅದಕ್ಕೆ ಸಹಿಸಕ್ಲ ಅದು. ಒಂದು ದಿವಸ ಒಂದು ಒಂದು ಮೂರ್ನಾಲ್ಕು ಜನ ಸಾಯಿಸಿದ ಆನೆನ ಹಿಡಿಯೋಕೆ ಅಂತ ಹೋಗ್ತಾ ಇದ್ದೀವಿ. ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ನಾನು ಈಗ ಆ ಆನೆ ನಿಂತಿದೆ ನನ್ನಿಂದ ಒಂದು ಹತ್ತಿರದಲ್ಲೇ, ಆದರೆ ಆನೆ ಮೇಲೆ ಕೂತರಿ ಕಾಣ್ತಾ ಇಲ್ಲ. ನಾನು ಸಿಗ್ನಲ್ ಮಾಡ್ತಾ ಇದ್ದೀನಿ ಈ ಆನೆ ನಿಂತಿದೆ ಅಂತ. ಅಷ್ಟೇ ದಿನ ನನ್ನ ತಲೆಗೆ ಯಾರೋ ಇಷ್ಟಪ್ಪ ದೊಣ್ಣೆಲಿ ಹೊಡೆದಂಗೆ ಆಯ್ತು. ಇದು ಯಾರಪ್ಪ ಈ ಕಾಡೊಳಗೆ ದೊಣ್ಣೆಲಿ ಹೊಡೆಯಿರೋದು ನೋಡ್ತೀನಿ, ಇದು ಬಾಲ್ದಲ್ಲಿ ನಂಗೆ ಹೊಡೆದಿದ್ದು ತಲೆಗೆ ಡಾಬ್ ಅಂತ. ಅಭಿಮನ್ಯು ಅಭಿಮನ್ಯು ಯಾವ ಆನೆಗೂ ಹೆದರಲ್ಲ.
ಇರ್ಲಿ ಇರ್ಲಿ. ಹ
ಇದರ ಕಾಡೊಳಗೆ ಇದು ಈ ಪಾದರಸದ ಥರ ಯಾವ ರೀತಿ ಕಾಡಾನೆನ ಹಿಂದ್ಗಡೆ ಫಾಲೋ ಮಾಡಿ ಹಿಡಿಯುತ್ತೆ ಹೋಗುತ್ತೆ ಅಂದರೆ ಬೇರೆ ಆನೆಗಳಿಗೆ ಸಾಧ್ಯನೇ ಇಲ್ಲ ಅದು. ಹಾಗಾಗಿ ಅಭಿಮನ್ಯು ಧೈರ್ಯಗಾರ, ಜೊತೆಗೆ ಅಭಿಮನ್ಯುಯ ಮೇಲೆ ಕೂರ್ತಾನಲ್ಲ ಮಾವುತ, ಅವನು ಒಬ್ಬ ಸಮರ್ಥ.
ವಸಂತ
ಮಾವುತ ಮಾವುತ ಹೇಗಿರ್ತಾನೆ ಹಾಗೆ ಆನೆಗಳು. ಅಭಿಮನ್ಯು ಫೇಮಸ್ ಆಗೋಕ್ಕೆ ವಸಂತ ಕಾರಣ, ವಸಂತ ಫೇಮಸ್ ಆಗೋಕ್ಕೆ ಅಭಿಮನ್ಯು ಕಾರಣ. ಹಾಗಾಗಿ ಅಭಿಮನ್ಯು ಆನೆ ಬಹುಶಃ ಇತಿಹಾಸದಲ್ಲಿ ಇಷ್ಟವರೆಗೂ ಯಾವ ಆನೆಗಳು ಮಾಡದಿರೋ ಅಷ್ಟು ಕೆಲಸ ಮಾಡಿದೆ. ಅಷ್ಟೇ ಬ್ರಿಲಿಯಂಟ್ ಆನೆ. ಕಾಡಿನೊಳಗೆ ಅದರ ವರ್ತನೆಯೇ ಬೇರೆ. ಒಟ್ಟಾರೆ ಇನ್ನು ಅಭಿಮನ್ಯುನ ನಾವು ನಾನು ಒಂದು ಸರ್ಕಾರದ ಹತ್ರ ರಿಕ್ವೆಸ್ಟ್ ಮಾಡ್ಕೊಳೋದು, ಅಭಿಮನ್ಯುನ ವಯಸ್ಸಾಗ್ತಾ ಬಂತು, ಇನ್ನು ಯಾವುದೇ ಕಾಡಾನೆ ಇಲ್ಲ ಹುಲಿ ಕಾರ್ಯಾಚರಣೆಗೆ ಇದನ್ನ ಬಳಸಬಾರ್ದು. ಅಭಿಮನ್ಯುಗೆ ರೆಸ್ಟ್ ಕೊಡಬೇಕು. ಇನ್ನೂ ಒಂದು ಎರಡು ಮೂರು ವರ್ಷ, ಅರು ಇನ್ನು ಅರುವತ್ತನೇ ವಯಸ್ಸಿಗೆ ಅದು ರಿಟೈರ್ಡ್ ಆಗುತ್ತೆ. ಯಾವುದೇ ಕಾರ್ಯಾಚರಣೆಗೆ ಕರ್ಕೊ ಹೋಗ್ಬಾರ್ದು, ಅದಕ್ಕೆ ರೆಸ್ಟ್ ಕೊಡಬೇಕು ಅಷ್ಟೇ. ಅಂಬಾರಿಯವರ ಆನೆಗಳನ್ನ ಬೇರೆ ಕಾರ್ಯಕ್ಕೆ ಉಪಯೋಗಿಸ್ಬಾರ್ದು. ಆಮೇಲೆ ಈ ಹಿಂದೆ ಒಂದು ಸ್ವಲ್ಪ ಅದು ಕಾಲಿಗೆ ಪೆಟ್ಟಾಗಿದ್ದು ನೋವುಂಟು, ಹಳೆ ನೋವು.
ಎಲ್ಲಿ ಸರ್, ಯಾವ ಕಾಲಿಗೆ
ಅದು ಒಂದು ಮುಂಗಾಲಿಗೆ ಈ ಮೈಸೂರು ಹತ್ರನೇ ಎಲ್ಲ ಒಂದು ಕಾರ್ಯಾಚರಣೆಗೆ ಹೋದಾಗ ಒಂದು ನಾಡು ಬಾಂಬು ಬ್ಲಾಸ್ಟ್ ಆಗಿ ಅದರದ್ದು ಮುಂಗಾಲಿಗೆ ಸ್ವಲ್ಪ ನೋವು ಇದೆ. ಹಾಗಾಗಿ ಕಾಡಿಗೆಲ್ಲ ಕರ್ಕೊ ಹೋಗ್ಬಾರ್ದು. ಇನ್ನು ಎರಡು ವರ್ಷ ಯಾವುದೇ ಕಾರ್ಯಾಚರಣೆಗೆ ಕರ್ಕೊ ಹೋಗ್ಬಾರ್ದು. ಎರಡು ವರ್ಷ ಅದು ಅಂಬಾರಿ ಹೊರಕ್ಕೆ ಅದು ನಮಗೆ ಬೇಕು. ಹಾಗಾಗಿ ಅಭಿಮನ್ಯು ಅಭಿಮನ್ಯು ಅಭಿಮನ್ಯುಗೆ ಸಾಟಿ ಯಾರೂ ಇಲ್ಲ
ಸರ್? ಒಂದು ವಿಶೇಷ ಅಂತ ಹೇಳಿದ್ರೆ ಅದರದ್ದು ಯಾಕೆ ದಂತ ಅಷ್ಟೊಂದು ಕ್ರಾಸ್ ಆಗ್ಬಿಟ್ಟಿದೆ?
ನಮ್ಮಲ್ಲಿ. ಆದರೂ ನಮ್ಮ ಚಟ್ಟಿಯಪ್ಪ ಡಾಕ್ಟ್ರು ಆನೆಗಳ ಅಭಿಮನ್ಯು ದಂತ ಅದು ಉದ್ದ ಬರಲಿ ಅಂತ ಹೇಳಿ ಕ್ಯಾಲ್ಸಿಯಂ ಎಲ್ಲ ಕೊಟ್ಟರು.
ಇಲ್ಲಿ ಅವ್ರು ಮಾತಾಡ್ತಿರ್ತಾರೆ, ನೋ ಪ್ರಾಬ್ಲಮ್. ಹಾ
ಆದರೆ ಆದ್ರೆ ಕೋರೆ ಬೆಳೀಲಿಲ್ಲ.
ಹ್ಮ್
ಅದು ಅದೆಲ್ಲ ಹೆರಿಡಿಟಿ, ಅದು ಬಹುಶಃ ಅದ್ರ ತಂದೆ ಕೋರೆ ಹಾಗೆ ಇತ್ತೇನೋ. ಆನೆಗಳಿಗೆ ದಂತ ಅದೊಂದು ಹೆಮ್ಮೆ ವಿಚಾರ.
ಹ್ಮ್
ಆನೆಗಳು ದಂತನ ಮರಕ್ಕೋ ಇಲ್ಲ ಕಲ್ಲಿಗೆ ಸೌದು ಅದನ್ನ ಚೂಪು ಮಾಡ್ಕೊಂತವೆ, ವೈಟ್ ಮಾಡ್ಕೊಂತವೆ. ಈಗ ಅದು ಸೌದೋಗಿರೋದೆಲ್ಲ ಆನೆ ಅದು ಮರಕ್ಕೋ ಅದಕ್ಕೋ ಇದು ಮಾಡಿ ಅದನ್ನ ಹರಿತ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಆನೆಗಳು ಅವುಗಳ ಕೋರೆಗಳನ್ನ ನೋಡ್ಕೊಂಡು ಹೆಮ್ಮೆ ಪಡ್ತವೆ ಗಂಡಾನೆಗಳು.
ಹ್ಮ್
ಹಾಗಾಗಿ ಆಮೇಲೆ ಇದು ಬಹುಶಃ ಇದ್ರ ತಂದೆದು ಕೋರೆನು ಬಹುಶಃ ಚಿಕ್ಕದಾಗಿತ್ತೇನೋ.
ಹ್ಮ್
ಆನೆಗಳು ಕೋರೆ ಒಂದೊಂದು ಆನೆದು ಒಂದೊಂದು ಥರ ಇರ್ತದೆ. ಎಲ್ಲ ಆನೆಗಳದ್ದು ಗಂಡಾನೆಗಳದ್ದು ಒಂದೇ ಥರ ಒಂದೇ ರೀತಿ ಕೋರೆ ಇರಲ್ಲ.
ಹ್ಮ್
ಆದರೆ ನಾನು ಎರಡು ಸಾವಿರದ ಆರನಲ್ಲಿ ನೋಡಿದಾಗ ಇದ್ರ ಕೋರೆ ಈ ರೈಟ್ ಸೈಡ್ ಕೋರೆ ಸ್ವಲ್ಪ ಉದ್ದ ಇತ್ತು.
ಹ್ಮ್ ತಿರುಗಿ ಸರ್ ಸರ್ ಹಾ
ಅದು ಎಲ್ಲೋ ಮುರ್ಕೊಂಡೋ ಇಲ್ಲ ಕಲ್ಲಿಗ ಇಲ್ಲ ಮರಕ್ಕೆ ಸೌದು ಆ ಆ ರೀತಿ ಬಂದಿದೆ.
ಹ್ಮ್.